ನಮಸ್ಕಾರ ಸ್ನೇಹಿತರೆ, Manju Master ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಜಾದೂ ಗಣಿತವನ್ನು ಹೇಳ್ಕೊಡ್ತೇನೆ. ಏನಪ್ಪ ಅದು ಜಾದೂ ಅಂತಂದರೆ, ನಿಮ್ಮ ಮನಸ್ಸಲ್ಲಿ ಯಾವ ಸಂಖ್ಯೆಯನ್ನು ಇಟ್ಕೊಂಡಿರ್ತೀರಿ ಅನ್ನೋದನ್ನು ಇವತ್ತು ನಾನು ಹೇಳಕ್ಕೆ ಹೋಗ್ತಾ ಇದ್ದೇನೆ. ನಿಮ್ಮ ಮನಸ್ಸಲ್ಲಿರೋದು ನನಗೆ ಹೆಂಗೆ ಗೊತ್ತಾಗುತ್ತೆ ಅಂತನ ಬನ್ನಿ ಲೆಕ್ಕವನ್ನು ನೋಡೋಣ. ಮೊದಲು ನೀವು ಮಾಡಬೇಕಾಗಿರೋದಿಷ್ಟೇ. ಈಗ ನೀವು ಮನಸ್ಸಲ್ಲಿ ಒಂದು ಸಂಖ್ಯೆಯನ್ನು ಇಟ್ಕೊಳ್ಳಿ. ಚಿಕ್ಕ ಸಂಖ್ಯೆ ಆದಷ್ಟು ಒಳ್ಳೆಯದು. ಎಷ್ಟು ಸಂಖ್ಯೆಯನ್ನು ಇಟ್ಕೊಂಡಿರ್ತೀರಿ ನೀವು ಮನಸ್ಸಲ್ಲಿ, ಅಷ್ಟೇ ಸಂಖ್ಯೆಯನ್ನು ನಿಮ್ಮ ಸ್ನೇಹಿತನ ಹತ್ತಿರ ಸಾಲವನ್ನು ತಗೊಳ್ರಿ. ಜೊತೆಗೆ ನಾನು ಕೂಡ ನಿಮಗೆ 4 ಸಂಖ್ಯೆಯನ್ನು ಸಾಲವಾಗಿ ಕೊಡ್ತೀನಿ. ಈಗ ಏನು ಮಾಡಿರಿ, ಈ 3 ಸಂಖ್ಯೆಗಳನ್ನು ಕೂಡಿಸಿ, ನಿಮ್ಮದು, ನಿಮ್ಮ ಸ್ನೇಹಿತಂದು ಮತ್ತು ನಾನು ಕೊಟ್ಟ 4, ಇವು 4ನ್ನು ಕೂಡಿಸಿ. ಕೂಡಿಸಿದ್ರೆ ಬಂದಂಥ ಉತ್ತರವನ್ನು 2ರಿಂದ ಭಾಗಿಸಿ ಅಥವಾ 2 ಭಾಗವನ್ನು ಮಾಡಿ. ಅದರಲ್ಲಿ ಒಂದು ಭಾಗವನ್ನು ದೇವರಿಗೆ ಕೊಟ್ಬಿಡ್ರಿ, ಒಂದು ಭಾಗವನ್ನು ದೇವರಿಗೆ ಕೊಡಿ. ಇನ್ನು ನಿಮ್ಮ ಸ್ನೇಹಿತನ ಹತ್ರ ಸಾಲ ತೊಗೊಂಡಿರ್ತೀರಲ್ಲ, ಸಾಲವನ್ನು ಭಾಳ ಹೊತ್ತು ಅಥವಾ ಭಾಳ ದಿನ ಇಟ್ಕೊಬೇಡ್ರಿ. ನಿಮ್ಮ ಸ್ನೇಹಿತನ ಸಂಖ್ಯೆಯನ್ನು ನಿಮ್ಮ ಸ್ನೇಹಿತ ಕೊಟ್ಬಿಡ್ರಿ. ಕೊಟ್ರೆ ಈಗ ನಿಮ್ಮ ಹತ್ರ ಲಾಸ್ಟ್ ಉಳಿದದ್ದು ಎಷ್ಟಪ್ಪ ಅಂದರೆ 2. ನಿಮ್ಮ ಹತ್ರ ಲಾಸ್ಟ್ ಉಳಿದು ಎಷ್ಟು ಹೇಳ್ರಿ? 2. ಸರಿ ತಾನೇ? ಇದು ಹೇಗೆ ಮಾಡಿದೆ, ಹೇಗೆ ಹೇಳಿದೆ ಅಂತನಾ ನಾಳೆ ವಿಡಿಯೋ ನೋಡಿ ಅವಾಗ ಹೇಳ್ತೀನಿ. ಧನ್ಯವಾದಗಳು.